Hi, hello friends, welcome back to our YouTube channel wearefarmers1. ನಾ ಮೊದಲು ಹಿಂದಿನ ವಿಡಿಯೋದಾಗ ಒಂದು ಎರಡೆಲ್ಲ ಮೂರನೇ ವಿಡಿಯೋದಾಗ ನೋಡಿರ್ಬೋದು ನೀವು. ತೊಗರಿ ಹೊಲ್ದಾಗ ಎಷ್ಟು ಸದಿ ಅದ ಮತ್ತು ಕಸ ಎಷ್ಟು ಅದ ಮತ್ತು ಕುಂಟಿ ಹೊಡೆದಾಗ ಕಸ ಹೆಂಗೆ ಸತ್ತದ ಮತ್ತು ಬೆಳೆ ನಡಬರ್ಕ ಒಂದು ಬೆಳೆಯಿಂದ ಇನ್ನೊಂದು ಬೆಳೆ ನಡಬರ್ಕ ಕಸ ಎಷ್ಟು ಉಳಿದಂತ ತೋರಿಸಿದ್ದೆ ನಿಮ್ಗೆ. ಅದಾಗಣ ಮತ್ತು ಸದಿ ಹಚ್ಚಿ ಕೂಲಿಯರಿಗೆ ಸದಿ ತೆಗೆಸಕ್ಕೆ ಹಚ್ಚಿ ಮತ್ತು ಸದಿನೇ ಕಸಕ್ಕೆ ಸದಿ ಅಂತ ಅಂತಾರೆ ನಮ್ಮಲ್ಲಿ. ಆ ಕಸ ತೆಗ್ಸೋಕೆ ಕೂಲಿಯರಿಗೆ ಹಚ್ಚಿ ಗಾಡಿ ಮಂದಿ ಅಂತ ಹೇಳಿದ್ದೇವೆ ನಿಮ್ಗೆ. ಅದು ಹಚ್ಚಿದ್ವಿ ಮತ್ತು ಎರಡೆಲ್ಲ ಮೂರು ಹೊಲ ತೆಗ್ಸಿದ್ದೇವೆ ಅಷ್ಟೇ ಅವ್ರ ಕೈಲಿ. ಯಾಕಂದ್ರೆ ಬರೋದು 20, 30, 20 ಜನ ಅಷ್ಟು ಬಂದಂಗೆ ಬರ್ತಾರೆ. ಅದ್ರಾಗ ಆಲ್ಮೋಸ್ಟ್ 7, 8 ಬರೀ ಸಣ್ಣ ಹುಡುಗರು ಕರ್ಕೊಂಬರ್ತಾರೆ. ಅವ್ರಿಗೂ ಸೇಮ್ ಕೂಲಿ. ಅಂದ್ರೆ ಕೆಲಸನೇ ಮಾಡಲ್ಲ ಅವ್ರು ಒಟ್ಟು. ಸಣ್ಣ ಸಣ್ಣ ಹುಡುಗರು ಆತವಲ್ಲ, ಯಾಕಡೆ ಬೇಕು ಆ ಕಡೆ ಬಂದದ್ದು ಬಂದು ಕಸ ಹರ್ಕೊಂತ ಉಳ್ದು ಅಷ್ಟೇ ಬಿಡ್ತಾರೆ, ಕಿತ್ತಲ್ಲ. ಬೇರೆ ಸಮೇತ ಕಿತ್ತಿರ ಅಂದ್ರೆ ಕಸ ಹಸ್ಸಾತದ. ಮ್ಯಾಗ ಮ್ಯಾಗ ಹರ್ಕಂದ್ರ ಅಂದ್ರೆ ಹೊಲ ಹಸ್ಸಾಗಲ್ಲ. ಅದಕ್ಕೆಲ್ಲ 2 ದಿನ ಕರ್ಕೊಂಡು ಆಮ್ಯಾಗ ಬೇಡ ಅಂತಂದೀವಿ ಅವ್ರಿಗೆ. ಅದಕ್ಕೆಲ್ಲ ಮೂರೇನು ಪಟ್ಟಿ ಆಗ್ಯಾವ ಅಷ್ಟೇ. ಅದು ತೆಗೆಸಿದ್ದು ಹೆಂಗಾಗ್ಯದ ಹೊಲ ಅಂತ ತೋರಿಸ್ತೀನಿ ನೋಡಿರಿ. ಇದಕ್ಕಿಂತ ಮುಂದೆ ಜಗ್ಗಿ ಕಸ ಆಗ್ಯದ ಅಂತ ತೋರಿಸಿದ್ನಲ್ಲ, ಆ ಜಗ್ಗಿ ಕುಂಟು ಹೊಡೆದ ಜಗ್ಗಿ ಹೊಲ್ದಾಗ ಕಸ ಬಿದ್ದಿಗೆ ಒಣಗಿತ್ತಲ್ಲ, ಅದೇ ಹೊಲ್ದಾಗಿನಿ, ಅದೇ ಹೊಲ್ದಾಗ ತೋರಿಸ್ತೀನಿ ಸದ್ಯ ತೆಗ್ದಾಳೆ ಹೆಂಗಾಯ್ತು ಅಂತ ನೋಡಿರಿ. ನೋಡಿದ್ರಲ್ಲ ಹಿಂದಿನ ವಿಡಿಯೋದಾಗ ಇದೇ ಹೊಲ ನೋಡಿರಿ. ಅದು ನಡಬರ್ಕೆಲ್ಲ ಸಾಲಿನಿಂದ ಒಂದು ಸಾಲಿಂದ ಇನ್ನೊಂದು ಸಾಲಿನ ನಡಬರ್ಕ ಕಸ ಜಗ್ಗಿ ಕುಂಟೆ ಹೊಡೆದ್ರೆ ಒಣಗೇಸಿ ಬೆಳ್ಳ ಕಾಣಕತ್ತಂತ ತೋರಿಸಿದ್ನಲ್ಲ, ಅದೇ ಹೊಲ ಇದು. ಮತ್ತು ಅದೇ ಹೊಲದಾಗ ಸದಿನೂ ತೆಗೆದಾರೆ. ಅಂದ್ರೆ ಸದಿ ಕಸ ನಮ್ಮ ಕಡೆ ಕಸಕ್ಕೆ ಸದಿನೇ ಅಂತಲೇ ಭಾಳ ಅಂತೀವಲ್ಲ, ಅದಕ್ಕೆಲ್ಲ ಸದಿ ಅಂತಲೇ ಅಂತೀವಿ ನಾವು. ನೋಡ್ರಿ ಈಗ ತೋರಿಸ್ತೀನಿ ಈಗ. ಇಲ್ಲಿ ನೋಡ್ರಿ, ಇದೊಂದು ಬೆಳ್ಳಿ ಇದೆ, ಅದೊಂದು ಬೆಳೆ, ಇವೆರಡು ಬೆಳೆಲಿ ನಡಬರ್ಕ ಸದಿ ಜಗ್ಗಿ ಎತ್ತು ಕಸ. ಹಿಂದಿನ ವಿಡಿಯೋ ನೋಡಿದವ್ರಿಗೆ ಗೊತ್ತಿರ್ತದೆಲ್ಲ, ನೋಡ್ಲಾರ್ದವ್ರು ಕೆಳಗಡೆ ವೀಡಿಯೋ ಇರ್ತಾರೆ ನೋಡ್ರಿ, ಗೊತ್ತಾಗ್ತದೆ ನಿಮ್ಮನ್ನು. ಒಂದು ಬೆಳೆಯಿಂದ ಇನ್ನೊಂದು ಬೆಳೆಗೆ ಜಗ್ಗಿ ಕಸ ಇತ್ತು, ಫುಲ್ಲು ಬೆಳೆನೇ ಕಾಣ್ತಿಲ್ಲ. ಅದಾಗಣ ಅವತ್ತು ತೋರಿಸಿದ್ನಲ್ಲ, ಅವತ್ತೇ ಈ ಹೊಲೊಂದು ಕಸ ತೆಗೆದಾಯಿತು. ಇವತ್ತು ತೋರ್ಸೋಕೆ ಇಷ್ಟು ದಿನ ಅಂತ 2 ದಿನ 3 ದಿನ ಲೇಟ್ ಆಯ್ತು ಅಷ್ಟೇ. ಯಾಕಂದ್ರೆ ಬೇರೆ ಕೆಲಸ ಇದ್ವಲ್ಲ, ಹತ್ತಿ ಹೊಲ್ದಾಗ ಗೊಬ್ಬರ ಅದು ಬಿತ್ತೋಗಿದ್ದು ಮತ್ತು ಕುಂಟಿ ಎಡಿ ಅದು ಹೊಡೆಯೋದು, ಅದಕ್ಕೆಲ್ಲ ತೋರಿಸ್ತಾಗಲಿಲ್ಲ. ಈಗ ನಡಬರ್ಕಂತ್ರ ಅಂದ್ರೆ ಒಂದು ಬೆಳೆಲೇದು ಇನ್ನೊಂದು ಬೆಳೆಗೆ ಅಂತ ಕಸ ಏನಿಲ್ಲ. ನಡಬರ್ಕ ಸಾಲಿನಾಗ ಈ ಥರ ಕಾಣುತ್ತೆ ನೋಡ್ರಿ ಕಸ. ಇನ್ನು ಈ ಥರ ಕಾಣೋದಲ್ಲ, ಇದು ಸಾಲಿನಿಂದ ಈ ಬೆಳೆಗೆ ನಡಬರ್ಕ ಏನಿಲ್ಲ. ಈ ಕಸ ಎಲ್ಲ ಸದ್ಯ ಎಲ್ಲ ತೆಗೆದದ್ದಾಗ್ಯದ. ಇದನ್ನೇ ಒಂದು ಸತಿ ಈಗ ನಡಬರ್ಕ ಪೂರ ಇಂದ ಸಾಪ್ ಈ ದಿಂಡು ಇರ್ತಲ್ಲ, ದಿಂಡು ಪೂರ ಇಂದ ನೆಲಕ್ಕೆ ಒರ್ಸಿಂದ ಹೋಗಂಗೆ. ಈಗ ಒಂಥರ ಲೇವಲ್ ಮಾಡೋ ಹೊತ್ನ್ಯಾಗ ಯಾವ ಥರ ಮಾಡ್ತಾರೆ ಲೇವಲ್, ಅದೇ ಥರ ಒತ್ತಿ ಮ್ಯಾಗ ನಿಂತ್ಗೇಸಿ ಒತ್ತಿ ಲೇವಲ್ ಬರಂಗೆ ಕುಂಟಿ ಹೊಡೆದೇವು ಅಂದ್ರೆ ಈ ಕಸನ ಸಾಯ್ತದೆ. ಯಾಕಂದ್ರೆ ಆ ಥರ ಹೊಡೆದೇವು ಅಂದ್ರೆ ಕಸ ಕಿತ್ತಿ ಎಸಿ ಎಳಕ್ಕೆ ಬರ್ಚಿದಂಗೆ ಆಗ್ತದೆ, ಚರ್ಚಿದಂಗೆ ಆಗ್ತದೆ, ಅದು ಬೇರೆ ಮ್ಯಾಗ ಮಾಡಿ ಬರ್ತದೆ. ಅದಕ್ಕೆಲ್ಲ ಬೇರೆ ಮ್ಯಾಗ ಮಾಡಿ ಬಿಡೋಣ, ಆ ಬೆಳೆ ಅದು ಕಸ ಇರ್ಲಕ್ಕ ಯಾವುದೇ ಇರ್ಲಕ್ಕ ಒಣಗುತ್ತದು.
ಅದಕ್ಕೆಲ್ಲ ಆ ಥರ ಹೊಡೆದನ ಕ್ಲೀನ್ ಆಗ್ತದೆ. ಇಲ್ಲಿ ನೋಡ್ರಿ, ಇನ್ನೂ ಸ್ವಲ್ಪ ಉಳ್ದು. ಮೊನ್ನೆ ಕುಂಟೆ ಹೊಡಿಯೋ ಹೊತ್ನ್ಯಾಗ ಇಲ್ಲಿಟ್ಟು ಅಲ್ಲಿಟ್ಟು ಉಳ್ದು, ಇಲ್ಲಿಟ್ಟು ಉಳ್ದ, ಇಲ್ಲಿಟ್ಟು ಉಳ್ದ, ಮತ್ತು ಇಲ್ಲೆಲ್ಲ ಕಾಣೋದಿಲ್ಲ, ಹಚ್ಚು ಕಾಣೋದಿಲ್ಲ, ಕಸ ಉಳ್ದದ. ಈಗ ಸದ್ಯಕ್ಕೆ ಹೊಲ ಎಲ್ಲ ಕ್ಲೀನ್ ಆಗ್ಯದ. ಇನ್ನೊಂದೆಲ್ಲ ಎರಡು ಸತಿ ಕುಂಟೆ ಹೊಡೆದು ಅಂದ್ರೆ ಎಲ್ಲ ಫುಲ್ ಕ್ಲೀನ್ ಆಗಿಬಿಡ್ತದೆ. ಮತ್ತು ಹೇಳಿದ್ನಲ್ಲ, 20, 21, 22 ಮಂದಿ ಜನ ಬಂದ್ರಾಗ ಏಳೆಂಟು ಹುಡುಗ್ರು ಇರ್ತಾವ ಅಂತಂದ್ವಲ್ಲ, ಆ ಹುಡುಗರು ಸತ್ಯಾಗ ಹೊತ್ನ್ಯಾಗ ಯಾವ ಥರ ಮಾಡ್ತಾರೆ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಇದೊಂದು ಫುಲ್ಲು, ಇದೊಂದು ಸಾಲ ಎಲ್ಲ ಫುಲ್ಲು ಹುಡ್ರು, ಸಣ್ಣ ಹುಡ್ರು ತಂದದ್ದು ಅದ. ಅಲ್ಲಿಟ್ಟು ಇಲ್ಲಿಟ್ಟು ತೆಕ್ಕಂದಿರ್ತಾವ. ಇಲ್ಲಿ ಬಂದಾಗ ನೋಡ್ರಿ, ಇಲ್ಲಿ ಐತಿ ಟೋಟಲ್ ಅಲ್ಲಿ ತನ ಇದಿಷ್ಟಿಷ್ಟು ಹೊಲ ಉಳಿಸ್ತಾವೆ ನಡಬರ್ಕ ಸಣ್ಣ ಹುಡುಗರು ಕಟ್ಕಂದ್ರೆ. ಕೂಲಿ ಸೇಮ್ ಅವ್ರಿಗೂ ಕೊಡ್ತೀವಿ, ಇಲ್ಲ ಅಂತ ಇಲ್ಲ. ಅವ್ರಿಗೂ ಅವ್ರು ರೇಟ್ ಕೇಳ್ತಾರೆ, ಕೂಲಿ ಅಟ್ಟೆ ಕೊಡ್ತೀವಿ. ಆದ್ರೆ ಕೆಲಸ ಬರೋಬ್ಬರಿ ಮಾಡಲ್ಲ. ಕೆಲಸ ದೊಡ್ಡವ್ರು ಮಾಡಿದಂಗೆ ಕೆಲಸ ಮಾಡಿದೆ ಅಂದ್ರೆ ಕೊಡೋಕೆ ಬೇಡ. ಈಗ ಅವು ಸಣ್ಣ ಹುಡುಗ್ರು ಕರ್ಕೊಂಬಂದ್ರೆ ದೊಡ್ಡವ್ರನ್ನ ಕೆಲಸ ಬಿಡಿಸಿದ್ವಿ. ಅದಕ್ಕೆ ಈ ಥರ ಮಾಡ್ತಾವೆ ಹುಡುಗ್ರನ್ನ ಕರ್ಕೊಂಡು. ಅವ್ರು ಹುಡುಗ್ರನ್ನ ಕರ್ಕೊಂಡು ಬರಬೇಡ್ರಿ ಅಂತಂದ್ರೂ ಕೇಳೋದಿಲ್ಲ, ಅವ್ರು ಕರ್ಕೊಂಬರ್ತಾರೆ. ಅದಕ್ಕೆಲ್ಲ ಅವ್ರನ್ನ ಬೇಡ ನೀವು ಬೇಡ ಅಂತ ಕೆಲಸ ಬಿಡಿಸಿಬಿಟ್ವಿ ಅವ್ರಿಗೆ. ನಿನ್ನೆ ಸ್ವಲ್ಪ ಜಗ್ಗಿ ಮಳೆ ಆಗಿದೆ ಇಲ್ಲಿ. ಗೊಬ್ಬರ ಬಿತ್ತಿದ್ವಿ ನಿನ್ನೆ, ನೋಡಿರಿ ಅದನ್ನು ಬರ್ತದೆ ವೀಡಿಯೋ ನೋಡಾಕತ್ರಿ. ಗೊಬ್ಬರ ಬಿತ್ತಣ ಮಳೆ ಆಗ್ಯದಲ್ಲ, ಅನ್ಕೊಂಡಂಗೆಲ್ಲ ಆಗ್ಯದ ಬರೋಬ್ಬರಿ. ಈಗ ಇದೊಂದು ಪಟ್ಟಿ, ಮತ್ತು ಆ ಕಡೆ ಬೇವಿನ ಗಿಡ ಕಾಣುತ್ತಲ್ಲ, ಅದ್ರ ಹಿಂದಿಂದ ಒಂದು ಪಟ್ಟಿ, ಎರಡು ಪಟ್ಟಿ ಸತ್ಯದ. ಮತ್ತು ಈ ಕಡೆ ಒಂದು ಅದ, ಇಲ್ಲಿ ಕಾಣುತ್ತಲ್ಲ ಈ ಬೇವಿನ ಗಿಡ ಬೆಲಿದು ಸದಿ ತೆಗಿಸಿಲ್ಲ. ಯಾಕಂದ್ರೆ ಎಣ್ಣೆ ಹೊಡೆದಲ್ಲ, ಅದಕ್ಕೆ ಕಸ ಸ್ವಲ್ಪ ಮೆತ್ತಗದಂಗೆ ಅದ, ಕಸ ಏನು ಸತ್ತಿಲ್ಲೇನ ಪೂರ. ಈಗ ಸಂಡೆ, ಈಗ ಸೋಮವಾರ ಮಂಡೇ ಬಂತಂದ್ರೆ 2 ವಾರ ಆಗ್ತದೆ. ಇನ್ನಾದ್ರ ಅಂತ ಬರೀ ಕಸ ಏನು ಸತ್ತಿಲ್ಲ. ಎಣ್ಣೆ ತರಕ್ಕೆ ಹೋಗೋದಕ್ಕೆ ತರೋ ಹೊತ್ನಾಗ ಹೇಳಿದ್ರು ಅವರು ಅಂಗಡಿಯವರು, ಒಂದು ವಾರದಾಗೆಲ್ಲ ರಿಸಲ್ಟ್ ಗೊತ್ತಾತ, ಪೂರ ಒಣಗಿ ಗೊತ್ತಂತಂದ್ರೆ ಏನು ಸುಡುಗಾಡು ಗೊತ್ತಾಗಿಲ್ಲ. ಇಲ್ಲಿ ನೋಡ್ರಿ, ಎಣ್ಣೆ ಹೊಡೆದ್ಗಳೇ ಈ ಥರ ಸ್ವಲ್ಪ ಕಲರ್ ಎಟ್ಟು ಚೇಂಜ್ ಆಗ್ಯದ ಹೊರ್ತು ಏನು ಬೆಳೆ ಕಸ ಒಣಗೇ ಇಲ್ಲ. ಹಿಂಗೆ ಸಾಲಿನ ಸಾಲಿಗೆ ಹಂಗೆ ಅದ. ಸ್ವಲ್ಪ ಅವ್ರು ಏನಂತಂದ್ರೆ ಎಣ್ಣೆ ಹೊಡ್ಯೋಣ, ಮಳೆ ಬಂದ್ಗಳೇ ಬೇರು ಒಣಗಿ ಸಾಮೆ ಮ್ಯಾಗೆಲ್ಲ ಒಣಗ ಫಲ ಎಲ್ಲ ಗಿಡ ಎಲ್ಲ ಒಣಗುತ್ತಂತಂದ್ರೆ ಅದಕ್ಕೆಲ್ಲ ಕಪ್ಪಿ ಏನಂದಿಲ್ಲ. ತೋರಿಸ್ತೀನಿ ನೋಡಮ್, ಸೋಮವಾರ ಒಂದು 2 ವಾರ ಆಗ್ತದ, ಪೂರ ಬೆಳೆ ಕಸ ಎಲ್ಲ ಒಣಗಿ ಎಲ್ಲ ತೋರಿಸ್ತೀನಿ ನೋಡಕತ್ರಿ.